ನೋಡಿ ಹೇಗೆ ಭತ್ತನ ತೆನೆಯಿಂದ ಹೇಗೆ ಬೇರ್ಪಡಿಸ್ತಂತ ನೋಡುವ. ನೋಡಿ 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 ಫ್ರೆಂಡ್ಸ್, ಹೇಗೆ ಭತ್ತ ತೆನೆಯಿಂದ ಭತ್ತನ ಹೇಗೆ ಇದು ಮಾಡ್ತಾರೆ ಅಂತ ನೋಡ್ಬೋದು ನೀವು. ಆ ವಿಡಿಯೋದಲ್ಲಿ ತೋರಿಸ್ತೇನೆ ನಿಮಗೆ ಹೇಗೆ ಭತ್ತ ತೆನೆಯನ್ನು ಹೇಗೆ ಜೋಡಿಸ್ತಾರೆ ಏನಂತೇಳಿ. ಇಲ್ಲಿ ನೋಡಿ, ಟ್ರ್ಯಾಕ್ಟರ್ ಮೂಲಕ ಟ್ರ್ಯಾಕ್ಟ್ರಿಂದ ಭತ್ತ ತೆನೆಯಿಂದ ಭತ್ತನ ಬೇರ್ಪಡಿಸ್ತಾರೆ.
ಭತ್ತ ತೆನೆ ಮೇಲೆ ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದಾರೆ ನೋಡಿ. ಅದೇ ಟ್ರ್ಯಾಕ್ಟರ್ ಹಿಂದ್ಗಡೆ ದೊಡ್ಡ ಕಲ್ಲು ಹಾಕಿದ್ದಾರೆ ನೋಡಿ, ಎಷ್ಟು ವೇಟ್ ಇದೆ ಅಂತ ನೋಡಿ ಕಲ್ಲು, ಎಷ್ಟು ದೊಡ್ಡದಿದೆ ಕಲ್ಲು ಅಂತೇಳಿ ನೋಡಿ ಕಾಣ್ತದಾ? ಆ ಕಲ್ಲು ಅದ್ರ ಮೇಲೆ ಓಡಿಸ್ತಾರೆ. ಸೊ ಅದು ಅದಾದ್ಮೇಲೆ ಭತ್ತ ಕೆಳಗೆ ಉದುರುತ್ತೆ ನೋಡಿ, ನಿಧಾನ ಹೋಗ್ತಾ ಇರುತ್ತೆ ನೋಡಿ. ನೋಡಿ, ಇದು ನೋಡಿದ್ರೆ ನೀವು ಮುಂಚೆ ಎಲ್ಲಾದರೂ? ನಾನಂತೂ ನೋಡಿಲ್ಲಪ್ಪ. ನೋಡಿ, ನಮ್ಮೂರ್ ಕಡೆಲ್ಲ ಹೇಗೆ ಕಟ್ ಮಾಡ್ಕೊಬಂದು ಇದು ಇದು ಹೈಟ್ ಮಂಚ ಥರ ಮಾಡಿ ಅದ್ರ ಮೇಲೆ ಹೊಡಿತಾ ಇದ್ರು. ಇಲ್ಲಿ ಹಂಗಲ್ಲ, ಇಲ್ಲಿ ಇದೇ ಬೇರೆ ನೋಡಿ. ಇವಾಗ ನಮ್ಮೂರ್ ಕಡೆ ಎಲ್ಲ ಕುಂದಾಪುರ ಸೈಡೆಲ್ಲ ಹೇಗೆ ಮಾಡ್ತಾರೆ ಈಗ ಈಗ ಅಂದ್ರೆ ದೊಡ್ಡ ಮಿಷಿನ್ ಬರ್ತದಲ್ಲ, ಆ ಮಿಷಿನ್ ಮಾಡಿ ಮಿಷಿನಲ್ಲಿ ಕಟ್ ಮಾಡಿಸ್ತಾರೆ ಎಲ್ಲ, ಅವ್ರಿಗೆ ಗಂಟೆಗೆ ಇಷ್ಟು ಅಂತ ಕೊಟ್ಟು. ಇದು ಇದು ಇಲ್ಲ ಹಾಗಲ್ಲ. ಮುಂಚೆ ಹೇಗೆ ಮಾಡ್ತಾಯಿದ್ರು ಮುಂಚೆ ನೀವು ಹೇಳ್ಬೋದು, ಮುಂಚೆ ಹಳೆ ಕಾಲದ ವಿಧಾನ ಇದು. ಮುಂಚೆ ಟ್ರ್ಯಾಕ್ಟ್ರ್ ಇರಲಿಲ್ಲ, ಟ್ರ್ಯಾಕ್ಟ್ರ್ ಇಲ್ಲ, ಅದ್ರ ಬದಲಿಗೆ ಟ್ರ್ಯಾಕ್ಟ್ರ್ ಬದಲಿಗೆ ಎತ್ತು ಕಟ್ತಾಯಿದ್ರು. ಎತ್ತು ಟ್ರ್ಯಾಕ್ಟ್ರ್ ಬದಲಿಗೆ ಎತ್ತು ಕಟ್ಟಿ ಅದನ್ನು ಅದಕ್ಕೆ ಹಿಂದ್ಗಡೆ ರೋಲನ್ನು ಕಟ್ತಾಯಿದ್ರು ನೋಡಿ. ಟ್ರ್ಯಾಕ್ಟ್ರ್ ಬದಲಿಗೆ ಎತ್ತನ್ನು ಕಟ್ತಾಯಿದ್ರು, ಎತ್ತು ಕಟ್ಟಿ ಅದರಲ್ಲಿ ಅದರಿಂದ ಹೀಗೆ ಓಡಿಸ್ತಾಯಿದ್ರು. ಯಾವ ಟ್ರ್ಯಾಕ್ಟರ್ ಬಂದಿದೆ, ಟ್ರ್ಯಾಕ್ಟರ್. ಮೊನ್ನೆ ಒಂದು ವೀಡಿಯೋದಲ್ಲಿ ನೋಡಿರ್ಬೇಕು ನೀವು, ನಾನು ಮೊನ್ನೆ live ಹೋಗಿದ್ದೆ. ಟ್ರ್ಯಾಕ್ಟ್ರಿಂದ ಆ ಟ್ರಾಲಿ ಬಿಚ್ಚಿದ್ವಿ ನಾವು. ಟ್ರಾಲಿ ಟ್ರಾಲಿ ಅಂತ ಹೇಳಿದ್ರೆ ಅದೇ ಹ್ಞೂ ಹಾಂ ಅದೇ ಗದ್ದೆ ಹೂಡ್ಲಿಕ್ಕೆಲ್ಲ ಟ್ರಾಲಿ ಹಾಕ್ತಾರಲ್ಲ, ಆ ಇದು ಥರ ಕತ್ತಿ ಕತ್ತಿ ಥರ ಇರ್ತದಲ್ಲ, ಅದು ಇತ್ತಲ್ಲ, ಅದನ್ನು ರಿಮೂವ್ ಮಾಡಿ ರಿಮೂವ್ ಮಾಡಿದ್ವಿ ನಾವು ಮನೆಯಲ್ಲಿ. ಅದು ಒಬ್ಬರ ಹತ್ರ ಆಗೋದಿಲ್ಲ, ಅದು ಮೂರು ಇಬ್ಬರು ಮೂರು ಜನ ಬೇಕದು, ಯಾಕಂದರೆ ವೇಟ್ ಇರ್ತದಲ್ಲ. ಸೊ ಹಾಗೆ ಅದು ರಿಮೂವ್ ಮಾಡಿ ಈಗ ಹಿಂದ್ಗಡೆ ರೋಲನ್ನು ಕೂರ್ಸಿದ್ದೀವಿ ನೋಡಿ, ಕಾಣ್ತಾ ಇದೆಯಲ್ಲ ರೋಲು ನೋಡಿ. ಇದು ನಮ್ಮ ಸೈಡಲ್ಲಿ ಎಲ್ಲಿದೆ? ನಮ್ಮ ಸೈಡೆಲ್ಲ ಅದು ಭತ್ತ ಇದು ಮಾಡ್ತಿದ್ವಿ ಮುಂಚೆ ಮಂಚದ ಮೇಲೆ, ಅದು ಅದೇ ಸ್ಟಾಪ್ ಆಗಿ ಮೇ ಬಿ ಒಂದು ಏಳೆಂಟು ವರ್ಷ ಜಾಸ್ತಿನೇ ಆಯ್ತಿರ್ಬೇಕು. ಇಲ್ಲೆಲ್ಲ ಅದು ಇನ್ನೂ ಬರಲಿಲ್ಲ, ಅದು ಅದು ಇನ್ನೂ ಸಿಸ್ಟಮ್ ಬರಲಿಲ್ಲ, ಅದು ಇದು ಬರಲಿಲ್ಲ. ಇಲ್ಲಿ ಇದೇ ಥರ ಮುಂಚೆ ಎತ್ತನ್ನು ಕಟ್ತಾಯಿದ್ರು, ಈಗ ಟ್ರ್ಯಾಕ್ಟ್ರಿಂದ ಇದು ಮಾಡ್ತಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮೇ ಬಿ ನೀವು ಇದು ಆಲ್ಮೋಸ್ಟ್ ಯಾರೂ ನೋಡಿರುವುದಿಲ್ಲ, ಇದು ಭತ್ತ ತೆನೆದ ಭತ್ತನ ಇದು ಮಾಡೋದು. ಮೊಬೈಲಲ್ಲಿ ಚಾರ್ಜು ಇಲ್ಲ. ನೋಡಿ ಇದು ಹೇಗೆ ಇದು ಮಾಡ್ತಾರೆ ನೋಡಿ ಇದನ್ನು. ರಿಯಲಿ ಸೂಪರ್. ಹಾಂ, ಅದು ನೋಡಿ ಆ ಅದು ಮಾಡ್ತಾನೆ ನನ್ನ ತಮ್ಮ ಅವನು. ಅವನಿಗೆ ಇನ್ನೂ ಖಾಲಿ ಏನು ಜಾಸ್ತಿ ಏನು ವಯಸ್ಸಾಗಿಲ್ಲ, ತುಂಬ ಚಿಕ್ಕವನೇ. ಆದರೂ ನೋಡಿ ಆ ಈ ಕೆಲಸ ಎಲ್ಲ ಮಾಡ್ತಾರೆ ನೋಡಿ, ಅದು ಗ್ರೇಟ್. ಅದು ಹೇಳ್ತಾರಲ್ಲ ರೈತರ ಮಕ್ಕಳು ಹಾಗೆ ಹೀಗೆ ಅಂತೇಳಿ. ನೋಡಿ ಎಜುಕೇಷನು ಚೆನ್ನಾಗಿದೆ ಅವನಿಗೆ. ಆದರೂ ನೋಡಿ ಆ ಅದು ಈ ಮಾಡರ್ನ್ ದುನಿಯಾದಲ್ಲಿ, ಮಾಡರ್ನ್ ಜನ್ರೇಷನಲ್ಲಿದ್ದು ಈ ಗದ್ದೆ ಕೆಲಸ ಇದು ಎಲ್ಲ ಮಾಡ್ತಾರೆ ನೋಡಿ. ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಹೌದಲ್ಲ? ನೋಡಿ ಯಾರು ಮಾಡ್ತಾರೆ ಹೇಳಿ ಈ ಕಾಲದಲ್ಲಿ? ಅದು ಮೊಬೈಲು, ಲ್ಯಾಪ್ಟಾಪು, ಕಂಪ್ಯೂಟ್ರ್ ಯುಗದಲ್ಲಿ ಈ ಗದ್ದೆ ಕೆಲಸ ಅದೆಲ್ಲ ಯಾರು ಮಾಡ್ಕೊಂಡು ಹೋಗ್ತಾರೆ? ಹಾಂ, ಯಾವಾಗ ಇರೋದನ್ನೇ ಮಾರ್ಕೊಂಡು ತಿನ್ನೋರೇ ಜಾಸ್ತಿ. ತಂದೆ ತಾಯಿಗಳು ಮಾಡಿದ ಆಸ್ತಿ, ಅಜ್ಜ ಆಸ್ತಿ ಮಾಡಿರೋದನ್ನು ಇದು ತಿನ್ಕೊಂಡು ಮಾರ್ಕೊಂಡಿರೋದು ಮಾರ್ಕೊಂಡು ಹೋಗೋದೇ ಜಾಸ್ತಿ. ಅಂಥದ್ರಲ್ಲಿ ನೋಡಿ ಅದನ್ನು ಹಿಡ್ಕೊಂಡು ಅದನ್ನು ಅದನ್ನು ನೋಡಿಕೊಂಡು ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನಲ್ಲ, ಅದು ರಿಯಲಿ ಗ್ರೇಟಾ. ನೋಡಿ ಇವಾಗ ನೋಡಿ ಕಾಣ್ತದೆ ಎಷ್ಟು ಫಾಸ್ಟ್ ಹೋಗ್ತಾ ಇದೆ ಅಂತೇಳಿ.
ನಂಗೆ ಮತ್ತೆ live ಮಾಡ್ಬೇಕಂತಿದ್ದೆ, ಆದರೆ ನಂಗೆ ಏನು ಮಾಡಲಿ, ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಒಂದು ಪರ್ಸೆಂಟ್ ಇದೆ ಚಾರ್ಜ್. ಇವಾಗ ನಾನು ಮುಗಿಸ್ತಾ ಇದ್ದೆ ವಿಡಿಯೋ ಇದು. ನೆಕ್ಸ್ಟ್ ಇನ್ನೊಂದು ಸಲ ಸಿಗುವ ಲೈವಲ್ಲಿ. ಓಕೆ, ಸೊ ನೋಡಿದವರೆಲ್ಲ ಶೇರ್ ಮಾಡಿ ವಿಡಿಯೋನ. ಮೇ ಬಿ ನೀವು ಯಾರೂ ನೋಡಿರ್ಲಿ ನೋಡಿರ್ಲಿಕ್ಕಿಲ್ಲ ಇದನ್ನು. ನೋಡಿ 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 ಫ್ರೆಂಡ್ಸ್, ಹೆಂಗೆ ಟ್ರ್ಯಾಕ್ಟಿಗೆ ಟ್ರ್ಯಾಕ್ಟರ್ಗೆ ರೋಲ್ ಕೊಟ್ಟು ಹೇಗೆ ಇದು ಮಾಡ್ತಾ ಇದ್ದಾರೆ ನೋಡಿ. ಅದು ಸ್ವಲ್ಪ ಜಾಗ ಜಾಸ್ತಿ ಇದೆ, ಚಲೋ ಆಗ್ತದೆ, ಇನ್ನೂ ಫಾಸ್ಟ್ ಆಗ್ತದೆ. Bye bye friends, bye bye. Mobile charge ಇಲ್ಲ, ಸ್ವಿಚ್ ಆಫ್ ಆಗ್ತದೆ. ಸೊ ಸ್ವಿಚ್ ಆಫ್ ಆದ್ರ ಮೇಲೆ ಆಮೇಲೆ ವಿಡಿಯೋನೂ ಸಿಗೋದಿಲ್ಲ. ಸೊ ಹಾಗಾಗಿ ನಾನು live ಎಂಡ್ ಮಾಡ್ತಾ ಇದ್ದೆ. ಬಾಯ್.